ಒಂಥರ ಕಸದ ರೀತಿ ಅವರನ್ನು ಸೈಡಲ್ಲಿ ಇಟ್ಟಿರ್ತಾರೆ. ಇದನ್ನೆಲ್ಲ ಸರಿಪಡಿಸುವ ಇದಕ್ಕೋಸ್ಕರ ಅವರು ನಮ್ಮ ಅಮೆರಿಕದ ಅಧ್ಯಕ್ಷರಾದಂತಹ ರೇಗನ್ರವರು ಇದನ್ನು ಶುರು ಮಾಡ್ತಾರೆ. ಏನೋ ವಿಶ್ವ ಹಿರಿಯರ ದಿನಾಚರಣೆ ಎಂದು ಮಾಡಿ ಹಿರಿಯರಿಗೆ ಒಂದು ಗೌರವ ಮತ್ತು ಸಂರಕ್ಷಣೆ, ಮತ್ತು ಅವರಿಗೆ 60 ಏಜ್ ಆಯ್ತಾ ಆಯ್ತಾ ಅವರಿಗೆ ಆರೋಗ್ಯದಲ್ಲಿ ಕ್ಷೀಣೆ
ಕೆಲಸ ಆಗ್ಬೇಕಾಗುತ್ತೆ. ಇನ್ನು ಸ್ವಲ್ಪ ಜನ ಮಕ್ಕಳಿದ್ದಾರೆ, 185 ಪ್ರಕಾರ ಎಣ್ಣೆ ಹೊಡ್ಕೊಂಡು ಗಾಡಿ ಓಡಿಸುವಂಥದ್ದು, ಎಣ್ಣೆ ಮದ್ಯಪಾನ ಸೇವನೆ ಮಾಡಿ ಗಾಡಿ ಓಡಿಸುವಂಥದ್ದು. ಆ ರೀತಿ ಮದ್ಯಪಾನ ಮಾಡಿ ಗಾಡಿ ಏನಾದರೂ ಚಾಲನೆ ಮಾಡಿದರೆ ಅವರಿಗೆ 2 ವರ್ಷಗಳ ಕಾಲ ಕಠಿಣ ಕಾರಾಗೃಹವಾಸ ಮತ್ತು 10,000 ರೂಪಾಯಿಗಳ ದಂಡ ತೀರ್ಮಾನ.
ಜೋರಾದ ಚಪ್ಪಾಳೆ ಮೂಲಕ, ಇನ್ನೂ ಜೋರಾದ ಚಪ್ಪಾಳೆ ಬರಬೇಕು.
ಬನ್ನಿ, ಬನ್ನಿ, ಅವ್ರು ಬಂದ್ಬಿಡ್ಲಿ, ಬಂದ್ಬಿಡ್ಲಿ.
ಬನ್ನಿ.
ಒಬ್ಬರಿಂದ ಒಬ್ರು ಇರಿ.
ಬನ್ನಿ, ಬನ್ನಿ, ಬನ್ನಿ.
ಬನ್ನಿಮ್ಮ, ಇಲ್ಲಿ ಬನ್ನಿಮ್ಮ.
ಹಾಗೆ ಅವರಿಂದೆ ಪ್ರೇಮಲತಾ.
ಬರ್ಲಿ, ಬರ್ಲಿ.
ಸತ್ಯದಾಸ್.
ಹಾಂ.
ಅಲ್ಲೇ ಅಲ್ಲೇ ಇರಿ ಅಜ್ಜಿ.
ಮತ್ತೆ ಸುರೇಶ್.
ಓಕೆ.